ಮಾಡ್ತೀರಿ ಅನ್ನ ಕೊಡಕ್ಕೆ. ಯಾರ್ಯಾರು ಸೀರೆ ತಂದ್ಕೊಟ್ಟು, ಬೆಲ್ಲ ತಂದ್ಕೊಟ್ಟು, ಅಕ್ಕಿ ತಂದ್ಕೊಟ್ಟಿದ್ದೀರಿ? ಎಷ್ಟೋ ಜನ ಭೂಮಿ ಮೇಲೆ ಕಣ್ಣಿಗೆ ಕಾಣದಂಗೆ ಜನಸೇವೆ ಮಾಡ್ತಕ್ಕಂಥವ್ರು ಬಹಳ ಜನ ಇದ್ದಾರೆ. ಎಲ್ಲಾ ಡಿಪಾರ್ಟ್ಮೆಂಟ್, ಪೊಲೀಸ್ ಡಿಪಾರ್ಟ್ಮೆಂಟ್ ಇದ್ದಾರೆ, ಡಾಕ್ಟರ್ಗಳಿದ್ದಾರೆ, ಎಲ್ಲರೂ ಕೆಟ್ಟರಿಲ್ಲ, ಎಲ್ಲಾ ಸೇವೆ ಮಾಡೋರು ರೈತರಿದ್ದಾರೆ, ದೇಶಕ್ಕಾಗಿ ಅಂತ ಪುಣ್ಯಾತ್ಮರು ಇದ್ದಾರೆ, ಡಾಕ್ಟರ್ ಇದ್ದಾರೆ, ಆಯಾಗಳಿದ್ದಾರೆ. ಕಣ್ಣಿಂದ ಈ ಕೇವಿ ಕೆಲಸ ಮಾಡೋ ಪುಣ್ಯಾತ್ಮರು, ಕಣ್ಣಿಂದ ಯಾರು ನಮಗೆ ಕಾಣದಂಗೆ ಸೇವೆ ಮಾಡ್ತಂತ ಪುಣ್ಯಾತ್ಮರು ಎಲ್ಲರಿಗೂ ಸೇರಿ ನಿಮ್ಮ ಮನಸ್ಸು ಶುದ್ಧವಾಗಿದ್ರೆ ಜೋರಾಗಿ ಒಂದ್ಸಲ ಕಿವಿ ಕೇಳಂಗೆ. ನಾನು ತುಂಬಾ ಜನ ಕಂಡಿದ್ದೀನಿ, ತುಂಬಾ ಜನ ಅಂತಾಗಿದ್ದಾರೆ. ಉದಾಹರಣೆ ಬಶೀರ್ ಅಂತ ಮುಸ್ಲಿಮ್ಸ್ ಇದ್ದಾನೆ, ಕೈಕಾಲು ತಿಕ್ತಾನೆ. ಇನ್ನು ಅಲ್ಲೊಬ್ರು ಇದ್ದಾರೆ. ನನ್ನ ಜೊತೆಗೆ ಬೆಸಡ್ ನಾವು ಇನ್ನೂ ಪ್ರೋಗ್ರಾಮ್ ಇದೆ, ನಿಮಗೆ ಗೊತ್ತಿಲ್ಲ. ರಾತ್ರಿ ಹೊತ್ತು ನಾವೆಲ್ಲ ಹೊರಟ್ರೆ ಅವೇ ಕಾರು ನೋಡಿದೆ, ನನ್ನ ಕಾರ್ 738388 ಕಾರ್ ಯಾರು ತಗೊಂಡೋಗ್ಬಿಡಿ, ಹಳೆ ಕಾರ್ ಇದೆ, ನಾನೇ ಡ್ರೈವರು. ಒಂದು ಓಮಿನಿ ಇಕ್ಕಿನಿ. ನನ್ನ ಸೇವೆ ಒಂದೇ, ನನಗೆ ಬಹಳ ತೃಪ್ತಿ ಕೊಡೋ ಸೇವೆ ಒಂದಿದೆ. ನೀವು ಯಾರೋ ಮಾಡ್ತೀರಾ? ಅಂಧಾಶ್ರಮ ವೃದ್ಧಾಶ್ರಮ ಇದೆ, ನಮಗೆ ನಂಬರ್ ಕೊಟ್ಟಾಗಿ ನಾವು ನಮ್ಮ ಕೈಲೇ ಸೇವೆ ಮಾಡ್ತೇವೆ. ಅಕ್ಕಿ ನೀವು ಕೊಡೋದಿದೆಯಲ್ಲ, ನಾವೇನು ಸೇವಕರಲ್ಲ. ಆಮೇಲೆ ಯಾರಾದ್ರೂ ಗ್ರಾಮದಲ್ಲಿ ಹೋಗ್ತಾ, ರಾತ್ರಿ ಹೋಗ್ತಾ ಎಲ್ಲಾದ್ರೂ ಮಕ್ಕಳು ಮಂಗ್ಸ್ಕೊಂಡು ಕೈ ಇಲ್ದಲೆ ಕೈ ಮುರ್ಕೊಂಡು ಕಾಲು ಮುರ್ಕೊಂಡು ರಸ್ತೆ ಬಿದ್ದಿರ್ತಾರೆ, ನೋಡಿದಿರಾ? ಎಣ್ಣೆ ಹೊಡೆದಾರಲ್ಲ, ಅವ್ರಿಗೆ ಒಂದೊಂದು ಬೆಡ್ಶೀಟ್ ಹಚ್ಕೊಂಡು ಹೋಗ್ಬಿಡಿ. ಸಣ್ಣ ತಗೊಳ್ಳಿ ಬೆಡ್ಶೀಟ್, 500 1000 ರೂಪಾಯಿ ತಗೊಬಿಡಿ, 200 ರೂಪಾಯಿ ಸಿಗ್ತವೆ, 100 ರೂಪಾಯಿ ಸಿಗ್ತವೆ. ಒಂದೊಂದು ಬೆಡ್ಶೀಟ್ ಹಚ್ಕೊಂಡು ಹೋಗಿ, ಒಂದೊಂದು ಪೌಂಡ್ ಬೆಡ್ ಇಟ್ಟೋಗಿ, ಬಹಳ ತೃಪ್ತಿ ಕೊಡ್ತದೆ. ಕೊಡುತ್ತಾ ಕೊಡಲ್ವಾ? ರಸ್ತೆಗೆ ಎಲ್ಲರ ಊಟ ಮಾಡಿರೆ, ಯಾರ ಊರಿಗೆ ನಾಮಕರಣ ಮಾಡಿರೆ ಕದ್ದು ಊಟ ಮಾಡ್ತಿದ್ದಂತಾರೆ ನಾವೆಲ್ಲ. ರಾಗಿ ಹಿಟ್ಟ ವೇಸ್ಟ್ ಮಾಡಿದ್ವಿ, ಬಿಸಾಕ್ತಿದ್ರೆ ದನಗಳು ಯಾಕಾರು ನಾವು ಜೋಬಿಗೆ ಬಂದು ಅಂಬ್ಲಿ ಮಾಡಿದ್ವಿ. ಅದಕ್ಕೋಸ್ಕರ ಅನ್ನದ ಬೆಲೆ ತಿಳಿದಾರು ದಯವಿಟ್ಟು ಅನ್ನ ವ್ಯರ್ಥ ಮಾಡಬೇಡಿ, ನಿಮ್ ತಾಯಿ ತಂದೆ ಮಾತ್ರ ಕಳ್ಕೊಬೇಡಿ. ಅದ ಮಿಕ್ಕಿದ್ದೆಲ್ಲ ಆಮೇಲೆ ಬೈತೀನಿ, ಸಾಕಲ್ಲ?